ಇವತ್ತು ಏನಂದರೆ ಇಲ್ಲಿ ಬಾರು ಉದ್ಘಾಟನೆ ಮಾಡೋದಕ್ಕೆಲ್ಲ ತಯಾರಿ ಮಾಡಿದರು. ಇಲ್ಲಿನ ಸ್ಥಳೀಯರೆಲ್ಲ ಅದನ್ನು ತಡೆ ತಂದಿದ್ದಾರೆ, ಬಾರ್ ಮಾಡಬಾರ್ದು ಅಂತೇಳಿ ಇಲ್ಲಿನ ಸ್ಥಳೀಯರೆಲ್ಲ ಹೋರಾಟ ಮಾಡ್ತಿದ್ದಾರೆ. ನಾನು ಇದಕ್ಕೆ ಮೊದಲು ನಾವು ಇವರಿಗೆ ಸೂಚನೆ ಕೊಟ್ಟಿದ್ವಿ, ನೋಡಿ ಇದು ಬಾರ್ ಮಾಡೋವಂಥ ಜಾಗ ಅಲ್ಲ, ನೀವು ಬೇರೆ ಕಡೆ ಎಲ್ಲಿ ಬೇಕಾದ್ರೂ ಬಾರ್ ಮಾಡ್ಕೊಳ್ಳಿ. ಇಲ್ಲಿ ಶಾಲೆಗೆ ಮಕ್ಕಳೆಲ್ಲ ಓಡಾಡ್ತಿರ್ತಾರೆ, ಫ್ಯಾಕ್ಟ್ರಿಗಳಿಗೆ ಹೋಗ್ತಾರೆ. ಆಮೇಲೆ ಮುಂದೆಗಡೆ ಒಂದು ಫ್ಯಾಕ್ಟ್ರಿ ಆಗಿದೆ, ಅಲ್ಲಿ ಸುಮಾರು ಒಂದು 15ರಿಂದ 20 ಜನ ಹೆಣ್ಮಕ್ಳು ಕೆಲಸ ಮಾಡ್ತಾರಂತೆ. ನಾನು ಇದಕ್ಕೆ ಮೊದಲು ನಾವು ಇದು ಮೂರನೇ ಸಲ ನಾಲ್ಕನೇ ಸಲ ನಮಗೆ ಗೊತ್ತಿದ್ದಾಗ ನಾವು ಅವ್ರಿಗೆ ಹೇಳಿದ್ದೀವಿ, ನಾವು ಈ ಪ್ರತಿ ಬಾರಿನೂ ಅವ್ರಿಗೆ ಹೇಳ್ತಾನೆ ಇದ್ದೀವಿ, ಇಲ್ಲಿ ಮಾಡಬೇಡಿ ಮಾಡಬೇಡಿ ಅಂತೇಳಿ. ಹೋದ್ಸಲಿ ಸಹ ಇಲ್ಲಿ ಸಾದಿಕ್ ಪಾಷಾ ಅವ್ರು ಬಂದು ಎಲ್ಲ ಪರಿಶೀಲನೆ ಮಾಡಿದಾಗ ಈ ಹಳೆ ಟೆಂಟ್ ಒಂದು ನೋಡಿ ಇಲ್ಲಿ ಮಾಡೋವಂಥ ಜಾಗ ಇಲ್ಲ, ಸೂಕ್ತವಾಗಿ ಇರ್ತಕ್ಕಂಥ ಜಾಗನೂ ಅಲ್ಲ ಅಂತ ಅವರು ಸಹ ಹೇಳಿದರು. ಇವರಿಗೂ ಸಹ ಹೇಳೋದ್ರು. ಅವಾಗ ಏನಂದ್ರು, ಇಲ್ಲ ಸರ್ ನಾವು ಬಾರ್ ಏನು ಮಾಡ್ತಿಲ್ಲ ಅಂತ ಒಳಗಡೆ ಕರ್ಕೊಂಡೋಗಿ ತೋರಿಸಿ ಏನು ಇಲ್ಲ ಅನ್ನೋ ಲೆಕ್ಕಕ್ಕೆ ವಾದ ಮಾಡಿದ್ರು. ಈಗ ನಿನ್ನೆ ರಾತ್ರಿಯಿಂದಲೇ ರಾತ್ರಿ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಪೆಂಡಲ್ ಗಿಂಡಲ್ ಎಲ್ಲ ಹಾಕಿ ಎಲ್ಲ ಓಪನಿಂಗೇ ಮಾಡಿದ್ದಾರೆ, ಗೆಸ್ಟ್ಗಳನ್ನೂ ಸಹ ಕರೆದಿದ್ದಾರೆ. ಈಗ ಸುಮಾರು ಜನ ಅಂದರು, ನೋಡಿ ಸರ್ ನಾನು ಕೇಳ್ಕೊಳೋದು ಇಷ್ಟೇ, ನೀವು ಬಾರ್ ಮಾಡೋದು ಬೇರೆ ಎಲ್ಲಾದರೂ ಮಾಡ್ಕೊಳ್ಳಿ, ನಾವು ಬೇಡ ಅಂತ ಹೇಳಲ್ಲ, ಮಾಡಿ. ನೀವೊಂದು ಇಲ್ಲಿ ಯಾವ್ದಾನ ಶಾಲೆ ಮಾಡಿ ಮಕ್ಕಳಿಗೆ ಅನುಕೂಲ ಮಾಡ್ತೀರಾ ಮಾಡಿ, ಸಂತೋಷ. ಯಾರಿಗಾನ ಹಾಸ್ಪಿಟ್ಲಿಗೆ ಮಾಡಿ ಬಾಡಿಗೆ ಕೊಡಿ, ಸಂತೋಷ. ಯಾಕಂದರೆ ಇಲ್ಲಿ ಬಡವರು ಬಗ್ಗರು ಇದ್ದಾರೆ, ಎಮರ್ಜೆನ್ಸಿ ಅವರಿಗೆ ಏನೋ ಒಂದು ಎಮರ್ಜೆನ್ಸಿ ರಾತ್ರೋರಾತ್ರಿ ಏನಾದರೂ ಆಗ್ಬೋದು, ಸಮಸ್ಯೆ ಹತ್ರ ಇದ್ದಾಗ ಅವರಿಗೂ ಜನ ಸ್ಥಳೀಯರಿಗೂ ಸ್ವಲ್ಪ ಸಹಾಯ ಆಗುತ್ತೆ. ನೀವು ಬಾರ್ ಮಾಡಿದಾಗ ಇಲ್ಲಿ ಯಾರು ಸ್ಥಳೀಯರು ಒಪ್ಪೋದಿಲ್ಲ, ಯಾಕಂದರೆ ಇದು ಸೂಕ್ತನಲ್ಲ. ಇಲ್ಲಿ ನೋಡಿ, ಈ ಎದುರುಗಡೆ ರೋಡಲ್ಲಿ ಹೋದರೆ ಕೇಂಬ್ರಿಡ್ಜ್ ಸ್ಕೂಲ್ ಇದೆ, ಮಂಗಳಾ ಶಾಲೆ ಇದೆ, ಕೊಂಗೋಡಿಯಪ್ಪ ಇದೆ, ಶಾರದಾ ಸ್ಕೂಲ್ ಇದೆ. ಎಲ್ಲ ಹೆಣ್ಮಕ್ಳು ಇದು ಶಾರ್ಟ್ ಕಟ್ ರೂಟು ಹೋಗ್ಬೇಕಂದ್ರೆ ಶಾಲೆಗೆ ಹತ್ರವಾಗಿ ಹೋಗ್ತಾರೆ ಬರ್ತಾರೆ. ಆ ರೀತಿ ಇದ್ದಾಗ ಹೆಣ್ಮಕ್ಳು ಕಳ್ಸೋದಕ್ಕೂ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ. ಈಗಾಗಲೇ 4 ತಿಂಗಳಿಂದ ಇಲ್ಲಿ ಇದೇ ಟೆಂಟ್ ಭಾಗದಲ್ಲಿ ಗಾಂಜಾ ಅಫೀಮ್ ಮಾಡಿ ಹುಡುಗರು ಗಲಾಟೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ಸ್ಥಳೀಯರು ವಿಡಿಯೋ ಮಾಡಿ ಎಲ್ಲ ತಂದು ತೋರಿಸಿದ್ರು. ಅದಾದ ಬೆಳಗ್ಗೆಗೆ ನಾವು ಇಲ್ಲಿ ಬಂದು ವಾರ್ನು ಮಾಡಿದ್ವಿ, ನೀವು ಬಾರ್ ಮಾಡಬೇಡಿ ಅಂತ ಎಲ್ಲ ಒಂದು ಪರಿಶೀಲನೆ ಮಾಡ್ಕೊಂಡು ಹೋಗಿದ್ದಾರೆ ಸಾದಿಕ್ ಪಾಷಾ ಅವರು. ಅದಾದಮೇಲೆ ಏನಾಗಿದೆ ಅಂದರೆ, ಇಲ್ಲಿ ನೋಡಿ ದೇವಸ್ಥಾನ ಇದೆ, ಗಣೇಶನ ದೇವಸ್ಥಾನ ಪಕ್ಕದಲ್ಲೇ ಇದೆ. ಈಗ ಇವ್ರು ಬಾರ್ ಮಾಡ್ತಾರೆ, ಇನ್ನೊಂದು ವಾರದಲ್ಲಿ ಗಣೇಶ ಹಬ್ಬ ಬರುತ್ತೆ. ಗಣೇಶ ಹಬ್ಬ ಬಂದಾಗ ಯಾರು ದೇವಸ್ಥಾನಕ್ಕೆ ಹೋಗ್ತಾರೆ ಈ ಜಾಗದಲ್ಲಿ? ಆಮೇಲೆ ನೋಡಿ, ಏನು ಇಲ್ದಂಗೆನೆ ಈ ಭಾಗದಲ್ಲಿ ಕಸ ಅನ್ನೋದು ಎಷ್ಟಿರುತ್ತೆ ಅಂತ ನಮಗೆ ಗೊತ್ತಿದೆ. ದಿನ ನಾವು ಸ್ಥಳೀಯರು ಏನು ಸದಸ್ಯರಾಗಿ ನಾವು ನೋಡ್ತಿದ್ದೀವಿ. ಈಗ ಏನು ಇಲ್ದಂಗೆ ಆ ಟೆಂಟ್ ಒಳಗಡೆ ನೀವು ಒಂದ್ಸಲಿ ವಿಸಿಟ್ ಮಾಡಿ, ಮೀಡಿಯಾದವ್ರು ಹೋಗಿ ನೋಡಬೇಕು. ಬಾಟ್ಲು ಎಣ್ಣೆ ಸಾರಾಯಿ ಆ ಥರದ್ದು ಬಾಟ್ಲುಗಳು ಎಷ್ಟು ಹಾಕಿದ್ದಾರೆ. ಈಗ ಯಾರೋ ಹೇಳ್ತಾರೆ ಇಲ್ಲಿ ಕಿಟಕಿಯಿಂದ ಕೊಡ್ತಾರೆ ರಾತ್ರೋರಾತ್ರಿ, ಇವರೇ ಕಿಟಕಿಯಿಂದ ನಮಗೆ ಸರಬರಾಜು ಮಾಡೋದು ನಾವೇ ನೋಡಿದ್ದೀವಿ, ಸ್ಥಳೀಯರು ರಾತ್ರಿ ಎಲ್ಲ ಗಲಾಟೆ ಆಗಿದೆ ಅಂತ ಹೇಳಿ ಹೇಳ್ತಾರೆ. ನಾನು ಹೇಳೋದು ಇಷ್ಟೇ ನೋಡಿ, ನೀವು ಸ್ಥಳೀಯರಿಗೆ ಗೊತ್ತಿಲ್ದಂಗೆ ಮಾಡಿದ್ರೆ ಅದು ಸೂಕ್ತನೂ ಅಲ್ಲ, ಮುಂದೆ ಅದು ಪ್ರಯೋಜನವೂ ಆಗಲ್ಲ. ಒಂದು ಸ್ಥಳೀಯರು ಒಪ್ಪಿಗೆ ತೊಗೊಳ್ಬೇಕು, ಸ್ಥಳೀಯರೆಲ್ಲ ಒಪ್ಪಿಗೆ ಕೊಟ್ಟರೆ ಮಾತ್ರನೇ ನೀವು ಮಾಡಬೇಕಾಗಿರೋದು. ಇಲ್ಲಿ ಯಾರಿಗೂ ಒಪ್ಪಿಗೆ ಅನ್ನೋದಿಲ್ಲ. ಯಾರೇ ನೀವು ಒಬ್ಬ ಸ್ಥಳೀಯನ್ನ ಹೋಗಿ ಕೇಳಿ ಯಾರೂ ಒಪ್ಪಿಗೆ ಕೊಡೋದಿಲ್ಲ. ಯಾಕಂದರೆ ಅವ್ರಿಗೆ ಯಾರಿಗೂ ಇಷ್ಟ ಇಲ್ಲ ರೀ ಬಾರ್ ಮಾಡೋದಕ್ಕೆ. ನೀವು ಮಾಡ್ತೀರಾ, ಇಲ್ಲಿಂದ ಎಲ್ಲ ದೂರವಾಗಿ ಹೋಗಿ ಮಾಡಿ, ಬೇಜಾನ್ ಜಾಗ ಇದೆ, ಇದೇ ಮಾಡಬೇಕು ಅಂತ ಏನು ರೂಲ್ಸ್ ಇಲ್ಲ, ಇಲ್ಲ ನಿಮ್ಗೇನು ಇಲ್ಲೇ ಮಾಡಿ ಅಂತ ಯಾರೂ ಕೇಳಿರೋರು ಇಲ್ಲ.
ನೀವು ಬೇಕು ಅಂತ ನೀವು ಮಾಡ್ತಾನೆ ಇದ್ದರೆ ಸ್ಥಳೀಯರು ಬೇರೆ ರೀತಿಯಾಗಿ ಆಕ್ರೋಶ ವ್ಯಕ್ತಪಡಿಸ್ತಾರೆ, ಮುತ್ತಿಗೆ ಹಾಕ್ತಾರೆ. ಇದಕ್ಕೆ ಯಾರೂ ಜವಾಬ್ದಾರ ಆಗೋದಿಲ್ಲ. ನಾವು ಅಬಕಾರಿ ಇಲಾಖೆಗೆ, DC ಅವ್ರಿಗೆ ಎಲ್ಲರಿಗೂ ನಾವು ಕೊಟ್ಟಿದ್ದೀವಿ. ಇವತ್ತು ನೋಡಿ ಯಾರು ಇದುವರೆಗೂ ಬಂದು ಪರಿಶೀಲನೆ ಮಾಡಿದ್ವಿ ಇಲ್ಲ, ಯಾರು ಅಧಿಕಾರಿಗಳು ಸಹ ಬಂದು ಪರಿಶೀಲನೆ ಮಾಡಿಲ್ಲ. ಸ್ಥಳೀಯರೆಲ್ಲ ಅಧಿಕಾರಿಗಳ ಮೇಲೆ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ನಾವೇನಂತೀವಿ ಅಂದರೆ, ಈಗ ಅಧಿಕಾರಿಗಳಿಗೆ ಸಮಯ ಒಂದೇ ಥರ ಇಲ್ಲ, ಅವರಿಗೆ ಆ ಟೈಮಿಗೆ ಕೆಲವೊಂದು ಕೆಲಸಗಳು ಬಿದ್ದಿರುತ್ತೆ, ಒತ್ತಡ ಇರುತ್ತೆ. ನಾವು ಹೇಳಿ ಸಮಾಧಾನ ಮಾಡ್ಬೋದು. ಆದರೆ ಸ್ಥಳೀಯರು ಏನಂತಾರೆ, ಯಾವ ಅಧಿಕಾರಿನೂ ಬಂದಿಲ್ಲ ಅಂತ ಅಧಿಕಾರಿಗಳ ಮೇಲೆ ಸಹ ಆಕ್ರೋಶ ಮಾಡಿಕೊಂಡು ವ್ಯಕ್ತಪಡಿಸ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ನಾನು ಅಧಿಕಾರಿಗಳಿಗೂ ಅಷ್ಟೇ ಸರ್, ದಯವಿಟ್ಟು ನೀವು ಒಂದ್ಸಲಿ ಬಂದು ಇಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ. ಎಲ್ಲ ಅಧಿಕಾರಿಗೂ ಹೇಳೋದು, ನಾವು ಯಾರ್ಯಾರು ಕೊಟ್ಟಿದ್ದೀವಿ, ನಾವು DC ಅವ್ರಿಗೆ ಕೊಟ್ಟಿದ್ದೀವಿ, ಅಬಕಾರಿ ಇಲಾಖೆ ಎಲ್ಲರೂ ಬಂದು ಒಂದ್ಸಲಿ ಪರಿಶೀಲನೆ ಮಾಡಿ. ಇದು ಸೂಕ್ತ ಅಂದರೆ ನೀವು ಕೊಡಿ, ಸೂಕ್ತ ಇಲ್ಲಾಂದರೆ ಯಾಕೆ ಕೊಡ್ತೀರಾ? ನೀವು ಸಹ ಕೊಡಬೇಡಿ. ಯಾಕಂದರೆ ಜನ ವಿರೋಧ ನೀವು ಕಟ್ಕೊಳಕ್ಕಾಗಲ್ಲ, ಜನ ವಿರೋಧ ಕಟ್ಕೊಂಡು ನಾವೇನು ಬಾಳ್ವೆ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ನೀವು ಒಂದ್ಸಲಿ ಬರಬೇಕು, ಎಲ್ಲ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ನೋಡಿ. ಅದೇ ರೀತಿ ನಾನು ಶಾಸಕರು ಕೇಳ್ಕೊತೀನಿ ಸರ್, ದಯವಿಟ್ಟು ಇಲ್ಲಿ ಎಲ್ಲ ಸ್ಥಳೀಯರು ಮಾನ್ಯ ಶಾಸಕರು ಬರಲಿಲ್ಲ ಅಂತೆಲ್ಲ ವ್ಯಕ್ತಪಡಿಸ್ತಿದ್ದಾರೆ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಸರ್, ಒಂದ್ಸಲಿ ಬಂದು ಪರಿಶೀಲನೆ ಮಾಡಿ ಹೋಗಬೇಕು, ಇಲ್ಲಿನ ಕಷ್ಟ ಸುಖ ಜನದ ಅಭಿಪ್ರಾಯನ ತಿಳ್ಕೊಳ್ಬೇಕು ಅಂತೇಳಿ ನಾನು ಎಲ್ಲರ ಸಮ್ಮುಖದಲ್ಲಿ ಕೇಳಿ.
ದಯವಿಟ್ಟು ಟೆಲಿಕಾಸ್ಟ್ ಮಾಡಿ. ಇಲ್ಲಿ ಸುತ್ತಲೂ ಮುತ್ತಲು ನೂರಾರು ಮನೆ ಇದೆ. ಈ ಕಡೆ 100 ಮನೆ, ಈ ಕಡೆ 100 ಮನೆ, ಹಿಂದೆ 100 ಮನೆ ಇದೆ. ಇಲ್ಲಿ ಮಧ್ಯದಲ್ಲಿ ಬಾರ್ ಮಾಡ್ತಿದ್ದಾರೆ. ನಮಗೆ ದಯವಿಟ್ಟು ಆ ಬಾರ್ ಬೇಡ. ಯಾಕಂದರೆ ಹೆಣ್ಣು ಮಕ್ಕಳು ಇದೇ ರೋಡಲ್ಲಿ ಸ್ಕೂಲ್ಗೆ ಹೋಗ್ಬೇಕು, ಮಕ್ಕಳು ಇದೇ ರೋಡಲ್ಲಿ ಸ್ಕೂಲ್ಗೆ ಹೋಗ್ಬೇಕು, ಪ್ರತಿಯೊಬ್ಬರು ಇದೇ ರೋಡೇ ನಾವೆಲ್ಲ ಅನ್ವಯಿಸಿದ್ದೀವಿ. ಇದಕ್ಕೋಸ್ಕರ ನಾವಿರೋದು. ಈ ರೋಡಲ್ಲೇ ಓಡಾಡಬೇಕು, ಈ ರೋಡಲ್ಲೇ ನಾವು ಬದುಕಬೇಕು. ಬದುಕೋದ್ರಿಂದ ಮೊನ್ನೆ ರೀಸೆಂಟಾಗಿ ನಡೆದಿದ್ದು ಏನಂದರೆ, ಚಿಕ್ಕ ಚಿಕ್ಕ ಮಕ್ಕಳು ಇಲ್ಲಿರೋರು ಅಂತ ಅಲ್ಲ, ಬೇರೆ ಕಡೆಯಿಂದ ಬರ್ತಿದ್ದಾರೆ. ಇಲ್ಲಿ ಇರೋದ್ರಿಂದ, ಬಾರ್ ಇರೋದ್ರಿಂದ ಇಲ್ಲಿ ಬೇರೆ ಕಡೆಯಿಂದ ಬರ್ತಾರೆ. ಇಷ್ಟಿಷ್ಟು ಲಾಟ್ ಕುಡಿದು ಕುಡಿದು ಅಲ್ಲಿ ಹಾಕಿದ್ದಾರೆ. ಹಾಕ್ಬಿಟ್ಟು ಅದು ಚಿಕ್ಕ ಚಿಕ್ಕ ಮಕ್ಳು ಏನು ಮಾಡ್ತಿದ್ದಾರೆ, ಒಂದು ಗ್ಲಾಸಿಗೆ ಬಗ್ಗಿಸ್ಕೊಂಡು ಮಕ್ಕಳು, ಚಿಕ್ಕ ಮಕ್ಕಳು, ಆ ಮಕ್ಳಿಗೆ ಏನಂದ್ರೆ ಗೊತ್ತಿಲ್ಲ.
ನಾವು ಮುಂದೆನೇ ಇದ್ದೀವಿ, ಅಲ್ಲಿ ನೋಡಿದ್ದೀವಿ.
ನಾವು ಮುಂದೆ, ನಾವು ಎದುರುಗಡೆನೇ ಇರೋದು ಮನೆ, ನಮ್ಮ ಎದುರುಗಡೆನೇ ಇರೋದು. 1000 ಸತಿ ಹಿಂಗೆ ಗಲಾಟೆ ಮಾಡ್ಯಾರ.
ನೀವು ಅದು ವೀಡಿಯೋ ಮಾಡಿ ಬನ್ನಿರಿ.
ಕುಡಿಯೋದು ವಯಸ್ಸ ಕುಡಿದ್ಬಿಟ್ಟು ಬಾಟ್ಲುಗಳ್ನ ಕುಡಿದ್ಬಿಟ್ಟು ಬಾಟ್ಲುಗಳನ್ನೆಲ್ಲ ಈಚೆ ಎಸಿತಾರೆ. ಈಚೆ ಎಸೆದ್ರೆ ಮಕ್ಕಳು ಓಡಾಡೋ ಮಕ್ಳ ಮೇಲೆ ತಲೆ ಮೇಲೆ ಬಿದ್ದರೆ ಯಾರು ಹೊಣೆ? ಆ ಮಕ್ಳಿಗೆ ಯಾರು ಹೊಣೆ? ನಮ್ಗೆ ಯಾರು ಹೊಣೆ? ಪೇರೆಂಟ್ಸ್ಗಳ್ಗೆ ಯಾರು ಹೊಣೆ? ಅದಕ್ಕೆ ದಯವಿಟ್ಟು ಈ ಬಾರೊಂದು ಓಪನ್ ಮಾಡದಿರೋ ಥರ ನಮಗೆ ಸಹಕರಿಸಿ ನೀವೆಲ್ಲ. ನನ್ನ ಹೆಸರು ಜಗದಾಂಬ. ನಾನು.
ಎಲ್ಲ ಸರ್ಕಾರದಿಂದ ಪ್ರತಿ ಒಂದು ದಾಖಲೆಗಳನ್ನು ಸಂಪಾದಿಸಿ ರೂಲ್ 5ಗೆ ಇಲ್ಲದಿರೋ ಕಾರಣ ರೂಲ್ 5ಗೆ ಏನು ಬರೋದಿಲ್ಲ ಈ ಜಾಗದಲ್ಲಿ. ಈ ಜಾಗ ಎಲ್ಲ ಥರನೂ ಸಮಿತಿ ಆಗಿದೆ ಅಂತೇಳಿ ಎಲ್ಲ ಅಧಿಕಾರಿಗಳ ಕಡೆಯಿಂದನೂ ಒಂದೊಂದು NOC ತೊಗೊಂಡೇ ನಾವು ಮಾಡಿದ್ದೀವಿ ಸರ್. ಒಂದು. ಆಮೇಲೆ ಇನ್ನೊಂದು ಏನು ಅಂದರೆ, ನಮಗೆ ಇಲ್ಲಿ ಸಾರ್ವಜನಿಕರು ಸ್ವಲ್ಪ ಸಹಾಯ ಕೊಟ್ಟಿಲ್ಲ. ಹಂಗಾಗಿ ಅವ್ರಿಗೆ ಈ ಹಣದ ಅವಶ್ಯಕತೆ ಇರೋದ್ರಿಂದ ಬೇರೆ ಬೇರೆ ಲೀಡ್ರುಗಳೆಲ್ಲ ಬಂದು ಎತ್ಕಟ್ಟಿ ಸಾರ್ವಜನಿಕರ ಮನೆಗಳಲ್ಲಿ ಇರುವಂಥವ್ರನ್ನೆಲ್ಲ ಕೂಗಿ ಸುಮ್ಮನೆ ಧರಣಿ ವಿನಾಕಾರಣ ತೊಂದರೆ ಕೊಡಬೇಕು, ಇವರಿಗೆ ಡಿಮ್ಯಾಂಡ್ ಜಾಸ್ತಿ ಮಾಡಬೇಕು ಅನ್ನೋ ಒಂದು ಉದ್ದೇಶ, ಕೆಟ್ಟ ಉದ್ದೇಶ ಇದೆ.
ನಾವು ಕಾನೂನು ಪ್ರಕಾರವಾಗಿ ಯಾವ ರೀತಿ ತಗೋಬೇಕಾಯಿತು ಎಲ್ಲ ಥರನೂ ಕಾನೂನುಬದ್ಧವಾಗೇ ತೊಗೊಂಡಿದ್ದೀವಿ, ಕಾನೂನು ವಿರೋಧವಾಗಿ ಯಾವುದೂ ತೊಗೊಂಡಿಲ್ಲ.
ಕಾನೂನು ತೊಡಕೆ ಏನೂ ಇಲ್ಲ ನಿಮ್ಗೀಗ?
ಹಾಂ, ಕಾನೂನು ಕೊಡುಗೆ ಏನೂ ಇಲ್ಲ.
ಕಾನೂನು ತೊಡಕೆ
ಆದರೆ ಇಲ್ಲಿ ನಮಗೆ ಬೇಡಿಕೆ ಅಂದರೆ ಏನಂತಾರೆ ಅದನ್ನು
ಡಿಮ್ಯಾಂಡ್ ಮಾಡಿ
ಡಿಮ್ಯಾಂಡ್ ಮಾಡ್ತಾರೋದ್ರಿಂದ ಈಗ ಅದಕ್ಕೆ ನಾವು ಒಪ್ಪದೇ ಇರೋ ಕಾರಣ, ವಿನಾಕಾರಣಕ್ಕೋಸ್ಕರವಾಗಿ ಜನಗಳನ್ನ ಎತ್ತುಕಟ್ಟಿ ಎಲ್ಲಿಂದ ಇಲ್ಲಿ ಯಾರು ಟೌನ್ನವರಲ್ಲ ಸರ್, ನಮ್ಮದು ಅರಳಮಲ್ಲಿಗೆ ಪಂಚಾಯಿತಿ, ಕರೇನಹಳ್ಳಿ ಗ್ರಾಮ, ನಗರಸಭೆಯವ್ರು ಏನು ಸರ್ ಇಲ್ಲಿ ಸಂಬಂಧ?
ಕರೇನಹಳ್ಳಿ ನಗರಸಭೆ, ಎಲ್ಲರೂ ನಗರಸಭೆ.
ನಗರಸಭೆನವ್ರು ಬಂದು, ನಗರಸಭೆಯಿಂದ ಬಂದು, ಎಲ್ಲಿಂದ ಟೌನಿಂದ ಬಂದು ಇಲ್ಲಿ ಬಂದು ನಮಗೆ ಧಮಕಿ ಹಾಕಿ ನಮ್ಗೆ ಎಷ್ಟು ಬೇಕು ಅಷ್ಟು ಬೇಕು ಅಂತ ಡಿಮ್ಯಾಂಡ್ ಮಾಡಿದ್ರೆ ನಾವು ಎಲ್ಲಿಂದ ಸರ್ ಎಷ್ಟೆಷ್ಟು ಸರ್ ಕೊಡೋಕ್ಕಾಗತ್ತೆ, ಎಷ್ಟು ಜನಕ್ಕೆ ಅಂತ ಕೊಡೋಕ್ಕಾಗತ್ತೆ? ಆಮೇಲೆ ಇಲ್ಲಿ 40 ವರ್ಷದಿಂದ ಜನನಿ ಬಾರ್ ಅನ್ನೋದೊಂದಿತ್ತು. ಇದು ರೀಸೆಂಟಾಗಿ ಒಂದು 2 ವರ್ಷ ಆಯಿತು ವರ್ಗಾವಣೆ ಆಗಿದೆ. ಇಲ್ಲಿ ಅದನ್ನು ನೋಡಿಬಿಟ್ಟು ನಾವು ಇಲ್ಲಿ ಅದು ಮೇನ್ ರೋಡ್ ಇದ್ದಿದ್ದನ್ನು ಒಳಗಡೆ ಮಾಡ್ಕೊಂಡಿದ್ದೀವಿ. ಮೇನ್ ರೋಡ್ ಬೇಡ, ಮೇನ್ ರೋಡ್ ಬೇಡ ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ಒಳಗಡೆ ಮಾಡ್ಕೊಂಡಿದ್ದೀವಿ ಅಷ್ಟೇ ಹೊರತು ಬೇರೆ ಇನ್ನೇನು ಕೆಟ್ಟ ಉದ್ದೇಶದಿಂದ ಏನಿಲ್ಲ ಸರ್. ನಾವು ಇದೇ ಬಾಂಧವರು ಸರ್, ನಾವು ಈಡಿಗರು, ಇದೇ ಕುಲದಲ್ಲಿ ಬೆಳೆದವರು. ನಮ್ಗೆ ಈ ಬಿಸ್ನೆಸ್ ಬಿಟ್ಟರೆ ಬೇರೆ ಬಿಸ್ನೆಸ್ ಗೊತ್ತಿಲ್ಲ.
ನಾವು ಸ್ಥಳೀಕರು ಸರ್.
ನಾವು ಅದ್ರ ಅಲ್ಲದೆ ಸ್ಥಳೀಕರು ಸರ್. ಇಲ್ಲಿ ನಮ್ದು ಇಲ್ಲೇ ಶಾಂತಿನಗರನೇ, ಸ್ಥಳೀಕರು.
ದರ್ಗಾ ಜೋಗಳ್ಳಿ, ಕರೇನಹಳ್ಳಿ.
ಪ್ರದೀಪ್ ಸರ್ ನಮ್ಮ ಹೆಸರು.